ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು 6 weeks of pregnancy ಅಂದರೆ ನಿಮ್ಮ pregnancy ಯ 6ನೇ ವಾರದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ, ಮಗುವಿನಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ, ತಾಯಿಯಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ, ಏನೆಲ್ಲ ಸಿಂಪ್ಟಮ್ಸ್ಗಳು ಕಾಣಲಿಕ್ಕೆ ಸಿಗುತ್ತೆ ಮತ್ತು ಏನೆಲ್ಲ ಕೇರ್ ತಗೋಬೇಕು ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ರೆಡಿ ಇಷ್ಟೊತ್ತಿಗೆ ನೀವು ಹೋಮ್ pregnancy ಟೆಸ್ಟ್ ಮಾಡಿ ನೀವು ಪ್ರೆಗ್ನೆಂಟ್ ಇದ್ದೀರಾ ಅಂಥೇಳಿ ನಿಮಗೆ ತಿಳಿದಿರುತ್ತೆ. 6 ವೀಕ್ಸ್ನಲ್ಲಿ ಬೇಬಿಯ ಸೈಜು 5 to 6 millimetre ತನಕ ಇರುತ್ತೆ. ಈ ಸಮಯದಲ್ಲಿ ಬೇಬಿಯ ಕಿವಿ, ಕಣ್ಣು, ಮೂಗಿನ ಬೆಳವಣಿಗೆ ಸ್ಟಾರ್ಟ್ ಆಗುತ್ತೆ ಹಾಗೂ ಬೇಬಿಯ ಕೈಕಾಲುಗಳು ಮೊಗ್ಗಿನ ರೀತಿಯಲ್ಲಿ ಕಾಣಿಸ್ಕೊಳ್ತವೆ. ಇದರ ಜೊತೆಗೆ ನ್ಯೂರಲ್ ಟ್ಯೂಬ್ ಕೂಡ ಡೆವಲಪ್ ಆಗ್ತಾ ಇರುತ್ತೆ. ಬೇಬಿಯ ಸೈಜು ಒಂದು ಬಟಾಣಿ ಸೈಜ್ನಲ್ಲಿರುತ್ತೆ. ಅದೇ ರೀತಿ ಬೇಬಿಯ ಶೇಪು ಒಂದು ಸಿ ಶೇಪ್ನಲ್ಲಿರುತ್ತೆ. ಈ ಒಂದು 6ನೇ ವಾರದಲ್ಲಿ ಅತಿ ಮುಖ್ಯವಾದ ಸ್ಟ್ರಕ್ಚರ್ ಡೆವಲಪ್ ಆಗುತ್ತೆ, ಅದುವೇ ಬೇಬಿಯ ಹಾರ್ಟ್. ಬೇಬಿಯ ಸ್ಟ್ರಕ್ಚರ್ನಲ್ಲಿ ಮೊಟ್ಟ ಮೊದಲನೇದಾಗಿ ಡೆವಲಪ್ ಆಗುವಂಥದ್ದು ಈ ಬೇಬಿಯ ಹಾರ್ಟು. ನಂತರ ಈ ಬೇಬಿ ಹಾರ್ಟಿನಿಂದ ಬ್ಲಡ್ ಪಂಪ್ ಆಗಿ ಬೇರೆ ಬೇರೆ ಆರ್ಗನ್ಸ್ಗಳು ಡೆವಲಪ್ ಆಗ್ತವೆ. ಸೊ ಹಾಗಾಗಿ ಭ್ರೂಣ ಆರೋಗ್ಯವಾಗಿ ಬೆಳವಣಿಗೆ ಆಗ್ತಾ ಇದೆ ಅಂದರೆ 6 ವೀಕ್ನಲ್ಲಿ ಬೇಬಿಯ ಹಾರ್ಟ್ ಬೀಟು ಬರಲೇಬೇಕು. ಇದು ಮೊಟ್ಟ ಮೊದಲ ಎವಿಡೆನ್ಸ್ ಆಗಿರುತ್ತೆ, ಗರ್ಭದಲ್ಲಿ ಭ್ರೂಣ ಜೀವಂತವಾಗಿದೆ ಮತ್ತು ಆರೋಗ್ಯವಾಗಿ ಬೆಳೀತಾ ಇದೆ ಅನ್ನಲಿಕ್ಕೆ. ಇನ್ನು ಕೆಲವರಿಗೆ ಕನ್ಫ್ಯೂಷನ್ ಇರುತ್ತೆ, ಯಾಕಂತ ಹೇಳಿದರೆ ಅವರಿಗೆ 6 ವೀಕ್ಸ್ ಆದ್ರೂ ಅಥವಾ 7 ವೀಕ್ಸ್ ಆದ್ರೂ ಬೇಬಿ ಹಾರ್ಟ್ ಬೀಟ್ ಇನ್ನೂ ಬಂದಿರೋದಿಲ್ಲ. ಅಂಥವರಿಗೆ ತುಂಬಾ ಟೆನ್ಷನ್ ಆಗುತ್ತೆ. ಅಂಥವರು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆ ಈ ರೀತಿ ಆಗುತ್ತೆ ಅಂಥವರಲ್ಲಿ ಅಂತ ಹೇಳಿದರೆ, ಒಂದು ಓವುಲೇಷನ್ ಲೇಟ್ ಆಗ್ಬೋದು. ಓವುಲೇಷನ್ ಲೇಟ್ ಆದವರಲ್ಲೂ ಕೂಡ ನಿಮಗೆ pregnancy ಪಾಸಿಟಿವ್ ಒಂದು ವಾರ ಅಥವಾ 2 ವಾರ ಬಿಟ್ಟು ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಿಗೆ ಇರ್ರೆಗ್ಯುಲರ್ ಪೀರಿಯಡ್ ಇದ್ದವರಿಗೂ ಕೂಡ ಈ ರೀತಿ ಆಗ್ಬೋದು. ಈ ರೀತಿ ಆಗೋದ್ರಿಂದ ನಿಮಗೆ ಬೇಬಿಯ ಹಾರ್ಟ್ ಬೀಟು 6 ವೀಕ್ಸ್ ನಂತರನೂ ಕೇಳಿಸ್ಕೊಬೋದು ಅಥವಾ 7 ವೀಕ್ಸಲ್ಲಿ, 8 ವೀಕ್ಸಲ್ಲೂ ಕೇಳ್ಬೋದು. ಇದ್ರ ಬಗ್ಗೆ ನೀವು ಟೆನ್ಷನ್ ಮಾಡ್ಕೋಬಾರ್ದು. ನಿಮಗೆ ಒಂದು ವೇಳೆ 6 ವೀಕಲ್ಲಿ ನಿಮಗೆ ಬೇಬಿ ಹಾರ್ಟ್ ಬೀಟ್ ಬಂದಿಲ್ಲ ಅಂತ ಹೇಳಿದರೆ, ಒಂದೇ ಸ್ಕ್ಯಾನಿಗೆ ಡಾಕ್ಟ್ರು ಡಿಸೈಡ್ ಮಾಡಿ ಹೇಳೋದಿಲ್ಲ ಬೇಬಿ ಹಾರ್ಟ್ ಬೀಟ್ ಇನ್ನು ಬರೋದಿಲ್ಲ ಅಂತೇಳಿ. ಅಂಥವ್ರಿಗೆ ಏನು ಮಾಡ್ತಾರೆ ಅಂತ ಹೇಳಿದರೆ, ಒಂದು 2 ವೀಕ್ಸ್ ಬಿಟ್ಟು ಎಗೇನ್ ಟೆಸ್ಟ್ ಮಾಡಿ ನೋಡ್ತಾರೆ, ಸ್ಕ್ಯಾನ್ ಮಾಡಿ ನೋಡ್ತಾರೆ.
ಯಾವಾಗ ನಿಮಗೆ 1 ವೀಕ್ ಬಿಟ್ಟು ಅಥವಾ 2 ವೀಕ್ಸ್ ಬಿಟ್ಟು ಎಗೈನ್ ಸ್ಕ್ಯಾನ್ ಮಾಡಿ ನೋಡಿದಾಗ ಬೇಬಿಯ ಹಾರ್ಟ್ ಬೀಟು ಕೇಳಿಸುತ್ತೆ. ಹಾಗಾಗಿ ಇವೆಲ್ಲ ಡೆವಲಪ್ಮೆಂಟ್ಗಳು ನಿಮ್ಮ ಓವುಲೇಷನ್ ಡೇಟ್ ಮೇಲೆ ಆಗಿರುತ್ತೆ. ನಿಮಗೆ 6 ವೀಕ್ಸ್ನಲ್ಲಿ ಬೇಬಿಯ ಹಾರ್ಟ್ ಬೀಟ್ ಕೇಳಿಸಿಲ್ಲ ಅಂತ ಹೇಳಿದರೆ ಟೆನ್ಷನ್ ಮಾಡುವ ಅಗತ್ಯ ಇಲ್ಲ, ಬೇಬಿ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆಯಾ ಇಲ್ಲ ಅಂತ ಹೇಳಿ. ಹಾಗಾಗಿ ಫಸ್ಟ್ 3 ಮಂತ್ಸಲ್ಲಿ ಮಾಡುವಂಥ ಸ್ಕ್ಯಾನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನು ತಪ್ಪದೆ ನೀವು ಮಾಡಲೇಬೇಕಾಗತ್ತೆ. ಈ ಸ್ಕ್ಯಾನಿನ ಪ್ರಕಾರ ಬೇಬಿಯ ಸೈಜ್ ಎಷ್ಟಿರುತ್ತೆ, ಏಜ್ ಅಂದರೆ ಇಲ್ಲಿ ಎಷ್ಟು ವಾರನೂ ಆಗಿರ್ಬೋದು ಅಥವಾ ಎಷ್ಟು ತಿಂಗಳಂತನೂ ಆಗಿರ್ಬೋದು ಬೇಬಿದು. ಬೇಬಿಯ ಏಜ್ ಕೂಡ ಅಷ್ಟೇ ಇರುತ್ತೆ. ಒಂದು ವೇಳೆ ನಿಮ್ಮ LMP ಡೇಟಿಗೂ ಅಥವಾ ಮಗು ಬೆಳೆಯುವ ಸೈಜಿಗೆ ತುಂಬಾ ವ್ಯತ್ಯಾಸ ಇದ್ದರೆ ನಿಮ್ಮ LMP ಡೇಟನ್ನು ಇಲ್ಲಿ ಕನ್ಸಿಡರ್ ಮಾಡಲಿಕ್ಕಾಗೋದಿಲ್ಲ. ಆದರೆ ನಿಮ್ಮ ಡೇಟು ಮತ್ತು ಸ್ಕ್ಯಾನ್ನಲ್ಲಿ ಬೆಳೆಯುತ್ತಿರುವ ಮಗುವಿನ ಸೈಜಿಗೆ ತುಂಬ ಏನು ವ್ಯತ್ಯಾಸ ಇಲ್ಲ ಅಂತ ಹೇಳಿದರೆ ನಿಮ್ಮ LMP ಡೇಟನ್ನು ಕೂಡ ಡಾಕ್ಟ್ರು ಕನ್ಸಿಡರ್ ಮಾಡ್ತಾರೆ. ಬೇಬಿಯ ಹಾರ್ಟ್ ಬೀಟು ಈ ಒಂದು ಸಂದರ್ಭದಲ್ಲಿ ನಾರ್ಮಲ್ ರೇಂಜ್ ಎಷ್ಟಿರುತ್ತೆ ಅಂತ ಹೇಳಿದರೆ 110 to 160 ಇರ್ಬೋದು, 170 ಒಳಗೆ ಇರಬೇಕಾಗತ್ತೆ. ಅರ್ಲಿ ಸ್ಟೇಜಲ್ಲಿ 110 ಇದ್ದು ನಂತರ ಅದು ಸ್ಲೋಲಿ ಸ್ಲೋಲಿಯಾಗಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಇದರಲ್ಲಿ ನಿಮಗೆ ಒಂದು ಸ್ಕ್ಯಾನ್ನ ಇಮೇಜ್ ಕೂಡ ಅಟ್ಯಾಚ್ ಮಾಡಿದ್ದೀನಿ. ಇದರಲ್ಲಿ ನೀವು ಯೋಕ್ ಸ್ಯಾಕ್ ನೋಡ್ಬೋದು. ಯೋಕ್ ಸ್ಯಾಕ್ ಅಂದರೆ ಪ್ಲಾಸೆಂಟಾ ಡೆವಲಪ್ ಆಗೋಕ್ಕಿಂತ ಮುಂಚೆ ಯೋಕ್ ಸ್ಯಾಕ್ಗೆ ಮಗುವಿಗೆ ಬೇಕಾದ ನ್ಯೂಟ್ರಿಷನ್ ಆಗಲಿ, ಬ್ಲಡ್ ಸಪ್ಲೈ ಆಗಲಿ, ಆಕ್ಸಿಜನ್ ಸಪ್ಲೈ, ವೈಟಮಿನ್ ಸಪ್ಲೈ ಇವೆಲ್ಲವೂ ಪ್ಲಾಸೆಂಟದ ಕೆಲಸ ಈ ಒಂದು ಯೋಕ್ ಸ್ಯಾಕ್ ಮಾಡುತ್ತೆ. ಯಾವಾಗ ಪ್ಲಾಸೆಂಟಾ ಡೆವಲಪ್ ಆಗುತ್ತೆ ನಂತರ ಇದು ಯೋಕ್ ಸ್ಯಾಕ್ ಡಿಸಪೇರ್ ಆಗುತ್ತೆ. ಅದರ ಒಂದು ಕೆಲಸ, ಯೋಕ್ ಸ್ಯಾಕ್ನ ಕೆಲಸ ಪ್ಲಾಸೆಂಟಾ ಕಂಟಿನ್ಯೂ ಮಾಡುತ್ತೆ. ಇದರಲ್ಲಿ ನೀವು ಫೀಟಲ್ ಪೋಲ್ ಅಂತಲೂ ಕೂಡ ನೋಡ್ಬೋದು, ಅದು ಭ್ರೂಣ. ಈ ವೀಕ್ಸ್ನಲ್ಲೂ ಕೂಡ ನಿಮಗೆ ಹಿಂದಿನ ವೀಕ್ಸ್ನಲ್ಲಿ ಕಾಣಿಸಿಕೊಂಡ ಕೆಲವೊಂದು ಲಕ್ಷಣಗಳು ಕಂಟಿನ್ಯೂ ಆಗ್ಬೋದು. ಲೈಕ್ ನಿಮಗೆ ತುಂಬಾ ವಾಮಿಟಿಂಗ್ ಇದ್ದು ನೀವು ವೆಯ್ಟ್ ಲಾಸ್ ಕೂಡ ಆಗ್ಬೋದು. ನೀವು ಈ ರೀತಿ ವೆಯ್ಟ್ ಲಾಸ್ ಆಗೋದ್ರಿಂದ ಇದು ನಿಮ್ಮ ಮಗುವಿನ ಮೇಲೆ ಯಾವುದೇ ರೀತಿಯ ಪರಿಣಾಮ ಬೀರೋದಿಲ್ಲ. ನಿಮಗೆ ತುಂಬಾ ವಾಮಿಟಿಂಗ್ ಇದ್ದರೆ ನೀವು ಖಂಡಿತವಾಗಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಅವರು ನಿಮಗೆ pregnancy ಸೇಫ್ ಮೆಡಿಸಿನ್ ಕೂಡ ಕೊಡ್ತಾರೆ. ಮತ್ತು ಇನ್ನು ಕೆಲವರಿಗೆ ತುಂಬಾ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ ಅವರು ನಿಮ್ಮ ಊಟವನ್ನು ಒಂದೇ ಸರಿ ಊಟ ಮಾಡದೆ ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಟು ಆವಾಗವಾಗ ನೀವು ಊಟವನ್ನು ಸೇವಿಸುವುದು ತುಂಬಾ ಒಳ್ಳೆಯದು. ನೀರನ್ನು ಜಾಸ್ತಿ ಕುಡಿಬೇಕಾಗತ್ತೆ. ನಿಮಗೆ ಸಮಯ ಸಿಕ್ಕಾಗೆಲ್ಲ ರೆಸ್ಟ್ ತೊಗೊಳ್ಬೇಕಾಗತ್ತೆ. ರಾತ್ರಿ ಅಟ್ಲೀಸ್ಟ್ ಒಂದು 8 ಅವರ್ಸ್ ಆದರೂ ನೀವು ನಿದ್ದೆ ಮಾಡಬೇಕಾಗತ್ತೆ.
ಇದರ ಜೊತೆಗೆ ಇನ್ನು ಕೆಲವು ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಬೋದು. ನಾಸಿಯಾ ಕಾಣಿಸ್ಕೊಳ್ಬೋದು, ಅಂದರೆ ವಾಕರಿಕೆ ಬಂದ ರೀತಿ ಈ ರೀತಿ ಕಾಣಿಸ್ಕೊಳ್ಬೋದು. ಹೊಟ್ಟೆ ಉಬ್ಬರಿಸಿದ ರೀತಿಯಲ್ಲೂ ನಿಮಗೆ ಫೀಲ್ ಆಗ್ಬೋದು, ವೈಟ್ ಡಿಸ್ಚಾರ್ಜ್ ಹೋಗ್ಬೋದು, ಇಂಪ್ಲಾಂಟೇಷನ್ ಬ್ಲೀಡಿಂಗ್ ಅಥವಾ Implantation Cramps ಆರ್ ಸ್ಪಾಟಿಂಗ್, ಇದ್ರ ಬಗ್ಗೆ ನಾನು ಡೀಟೇಲ್ಸಾಗಿ ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೇನೆ. ಅದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಬ್ರೆಸ್ಟಲ್ಲೂ ಚೇಂಜಸ್ ಕಾಣಿಸ್ಕೊಳ್ಬೋದು, ವಿಪರೀತ ಹೆಡ್ಡೇಕು, ತಲೆ ಸುತ್ತು, ಮತ್ತು ನಿಮಗೆ ಯಾವುದೇ ರೀತಿಯ ಕೆಲಸ ಮಾಡಿದ್ರೂ ತುಂಬಾ ಸುಸ್ತು ಕಾಣಿಸ್ಕೊಳ್ಬೋದು. ನಿಮ್ಮ ಬಾಡಿ ಟೆಂಪ್ರೇಚರ್ ಕೂಡ ರೈಸ್ ಆಗ್ಬೋದು. ಇನ್ನು ಕೆಲವರಲ್ಲಿ ಕಾನ್ಸ್ಟಿಪೇಷನ್ ಕೂಡ ಕಾಣಿಸ್ಕೊಳ್ಬೋದು. ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆ. ಮತ್ತು ಕೆಲವರಲ್ಲಿ ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಅಂತ ಅನಿಸುತ್ತೆ. ಈ ಹಿಂದಿನ ವೀಕ್ಸ್ನಲ್ಲಿ ಅಥವಾ pregnancy ಪಾಸಿಟಿವ್ ಬಂದಾಗ ನೀವೇನಾದರೂ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿಲ್ಲ ಅಂತ ಹೇಳಿದರೆ ಈ ಒಂದು 6 ವೀಕ್ಸ್ನಲ್ಲಿ ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಲೇಬೇಕಾಗುತ್ತೆ. ಅವರು ಸ್ಕ್ಯಾನ್ ಮಾಡಿ ಎಲ್ಲವೂ ಸರಿ ಇದೆಯಾ ಇಲ್ಲ ಅಂತೇಳಿ ಟೆಸ್ಟ್ ಮಾಡಿ ನೋಡ್ತಾರೆ. ಮಗುವಿನ ಹಾರ್ಟ್ ಬೀಟ್ ಕೇಳಿಸ್ತಾ ಇದೆಯಾ ಇಲ್ಲ ಅಂತ ಕೂಡ ನೋಡ್ತಾರೆ. ಅದರ ಜೊತೆಗೆ ಕೆಲವೊಂದು ಬ್ಲಡ್ ಟೆಸ್ಟ್ ಕೂಡ ಮಾಡ್ತಾರೆ. ಬೇಸಿಕ್ ಬ್ಲಡ್ ಟೆಸ್ಟ್ಗಳಾದ ಹಿಮೋಗ್ಲೋಬಿನ್ ಲೆವೆಲ್ ಎಷ್ಟಿದೆ ಅಂತ ನೋಡ್ಬೋದು, ಶುಗರಿನ ಲೆವೆಲ್ ಎಷ್ಟಿದೆ ಅಂತ ನೋಡ್ಬೋದು, ಥೈರಾಯ್ಡಿಂದ ಏನಾದರೂ ಸಮಸ್ಯೆ ಇದೆ ಅಂತ ಕೂಡ ನೋಡ್ತಾರೆ. ಅಥವಾ ವೈಟಮಿನ್ ಟೆಸ್ಟ್ ಕೂಡ, ವಿಟಮಿನ್ ಡಿ ಡಿಫಿಷಿಯನ್ಸಿ ಏನಾದರೂ ಇದೆಯಾ ಅಂತ ನೋಡ್ತಾರೆ. ಮತ್ತು ಇನ್ನು ಕೆಲವರಿಗೆ BPದು ಏನಾದರೂ ಬ್ಲಡ್ ಪ್ರೆಷರಿಂದ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಕೂಡ ನೋಡ್ತಾರೆ. ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೆ ಅರ್ಲಿಯಾಗಿ ಇದಕ್ಕೆ ಸಂಬಂಧಪಟ್ಟ ಮೆಡಿಸಿನ್ ಕೂಡ ಡಾಕ್ಟ್ರು ಸ್ಟಾರ್ಟ್ ಮಾಡ್ತಾರೆ. ಇದರ ಜೊತೆಗೆ ನೀವು ಮುಂಚಿಂದಲೂ ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಸನ್ನು ತಗೊಳ್ತಾ ಇದ್ದರೆ ಅದನ್ನು ಕಂಟಿನ್ಯೂ ಮಾಡಬೇಕಾಗತ್ತೆ. ನಿಮ್ಮ ಡಾಕ್ಟ್ರು ಅಡ್ವೈಸ್ ಮಾಡಿದ ಮೇರೆಗೆ ಪ್ರೀನೇಟಲ್ ಸಪ್ಲಿಮೆಂಟ್ಸ್ಗಳನ್ನು ಕೂಡ ತೆಗೆದುಕೊಳ್ಬೇಕಾಗತ್ತೆ. ಇದರ ಜೊತೆಗೆ ನೀವು ಏನೆಲ್ಲ ಕೇರ್ ತಗೋಬೇಕು ಈ ಒಂದು ಸಂದರ್ಭದಲ್ಲಿ ಅಂತ ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ ತುಂಬ ಭಾರವಾದ ವಸ್ತುಗಳನ್ನು ಎತ್ತುವುದು, ತುಂಬ ಹೊತ್ತು ನೀವು ನಿಂತು ಕೆಲಸ ಮಾಡೋದು, ಮತ್ತು ನೀವು ಯಾವಾಗಲೂ ಮೆಟ್ಟಿಲುಗಳನ್ನು ಹತ್ತಿ ಇಳಿಯುವುದನ್ನು ಕೂಡ ಅವಾಯ್ಡ್ ಮಾಡಬೇಕಾಗತ್ತೆ. ಲಾಂಗ್ ಜರ್ನಿನೂ ಕೂಡ ಅವಾಯ್ಡ್ ಮಾಡಬೇಕಾಗತ್ತೆ. ತುಂಬ ಬಗ್ಗಿ ಕೆಲಸ ಮಾಡೋದನ್ನು ಕೂಡ ಅವಾಯ್ಡ್ ಮಾಡಿ, ಮತ್ತು ನೀರನ್ನು ಕೂಡ ಜಾಸ್ತಿ ಕುಡಿಬೇಕಾಗತ್ತೆ ಈ ಒಂದು ಸಂದರ್ಭದಲ್ಲಿ. ಮತ್ತು ಫ್ರೂಟ್ಸಲ್ಲಿ ನೀವು ಆ್ಯಪಲ್ಲು, ಅವಕಾಡೋ ಮತ್ತು ದಾಳಿಂಬೆ ಹಣ್ಣನ್ನು ಕೂಡ ತಿನ್ಬೋದು, ಬಾಳೆಹಣ್ಣು ಮತ್ತು ಬ್ಲೂಬೆರಿ, ಸ್ಟ್ರಾಬೆರಿ ಇವೆಲ್ಲನೂ ಕೂಡ ನೀವು ತಿನ್ಬೋದು. ಕ್ಯಾರೆಟನ್ನು ಕೂಡ ನಿಮ್ಮ ಫುಡ್ಡಲ್ಲಿ ಇನ್ಕ್ಲೂಡ್ ಮಾಡ್ಬೋದು. ಸಾಲಮನ್ ಫಿಶನ್ನು ಕೂಡ ನೀವು ತಗೊಳ್ಬೋದು. ದಿನಾ ಒಂದು ಚೆನ್ನಾಗಿ ಬೇಯಿಸಿದ ಮೊಟ್ಟೆನೂ ಕೂಡ ತಿನ್ಬೋದು. ಹಾಲಿನ ಉತ್ಪನ್ನಗಳನ್ನು ಕೂಡ ನೀವು ತಗೊಳ್ಬೋದು. ಒಂದು ವೇಳೆ ನಿಮಗೆ ಡಾಕ್ಟ್ರು ಬೆಡ್ ರೆಸ್ಟ್ ಹೇಳಿಲ್ಲ ಅಂತ ಹೇಳಿದರೆ ಸಂಜೆ ಹೊತ್ತು ನೀವು ವಾಕ್ ಕೂಡ ಮಾಡ್ಬೋದು. ಆರೆಂಜನ್ನು ಕೂಡ ನೀವು ಹಣ್ಣಿನ ರೂಪದಲ್ಲೂ ಕೂಡ ಸೇವಿಸ್ಬೋದು ಅಥವಾ ಜ್ಯೂಸ್ ಮಾಡಿ ಕೂಡ ಕುಡಿಬೋದು. ಇದರ ಜೊತೆಗೆ ನೀವು ಡ್ರೈ ಫ್ರೂಟ್ಸನ್ನು ಕೂಡ ನೀವು ತಿನ್ಬೋದು. ಲೈಕ್ ಸ್ವಲ್ಪ ಬಾದಾಮಿ ಮತ್ತು ಸ್ವಲ್ಪ ದ್ರಾಕ್ಷಿ, ತುಂಬ ಅಲ್ಲ, ಒಂದು 5-5 ಬಾದಾಮಿ ಅಥವಾ 5 ದ್ರಾಕ್ಷಿಯನ್ನು ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ನೀವು ತಿನ್ನಬೇಕಾಗತ್ತೆ.
ಇನ್ನೊಂದು ಅಂಶ ನೀವು ಇಲ್ಲಿ ಗಮನದಲ್ಲಿಟ್ಕೋಬೇಕು, ಒಂದು ವೇಳೆ baby heart beats up to 8 weeks ತನಕನೂ ಬಂದಿಲ್ಲ ಅಂತ ಹೇಳಿದರೆ ಡಾಕ್ಟ್ರು ನಿಮಗೆ ಮೇ ಬಿ ಈ ಒಂದು pregnancy ಯನ್ನು ಕಂಟಿನ್ಯೂ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಕೂಡ ಹೇಳ್ಬೋದು. ಆದರೆ ಇದನ್ನು ರಿಪೀಟ್ ಸ್ಕ್ಯಾನ್ ಮಾಡಿ ಕೂಡ ನಂತರ ಅವರು ಒಂದು ನಿರ್ಧಾರಕ್ಕೆ ಬಂದು ನಿಮಗೆ ತಿಳಿಸ್ಬೋದು. ಈ ಒಂದು ಹಾರ್ಟ್ ಬೀಟು ಬೇಬಿಗೆ ಬರದೇ ಇರಲಿಕ್ಕೆ ಕೆಲವೊಂದು ಕಾರಣ ಕೂಡ ಇರ್ಬೋದು. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ಇದ್ರ ಬಗ್ಗೆ ನೀವು ಟೆನ್ಷನ್ ಮಾಡ್ಕೋಬೇಡಿ, ನಿಮಗೆ ಜಸ್ಟ್ ಇದ್ರ ಬಗ್ಗೆ ನಾಲೆಡ್ಜ್ ಇರಲಿ ಅಂತೇಳಿ ನಾನು ತಿಳಿಸಿದ್ದೀನಿ. ಒಂದೇ ಸರಿ ಸ್ಕ್ಯಾನ್ ಮಾಡಿದಾಗ ಬೇಬಿ ಹಾರ್ಟ್ ಬೀಟ್ ಬಂದಿಲ್ಲ ಅಂತ ಹೇಳಿದರೆ ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. 1 ವೀಕ್ ಬಿಟ್ಟು ಅಥವಾ 2 ವೀಕ್ಸ್ ಬಿಟ್ಟು ನಿಮಗೆ ಎಗೈನ್ ಸ್ಕ್ಯಾನ್ ಮಾಡಲಿಕ್ಕೆ ಹೇಳ್ಬೋದು. ಆವಾಗ ನಿಮ್ಮ ಬೇಬಿ ಹಾರ್ಟ್ ಬೀಟು ಕೇಳಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದ್ರ ಬಗ್ಗೆ ಟೆನ್ಷನ್ ಮಾಡ್ಕೋಬೇಡಿ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.